ಕನ್ನಡಿಗರೇ, Pattadakal ಅಂದ ತಕ್ಷಣ ನಿಮ್ಮ ತಲೆಗೆ ಏನು ಬರುತ್ತೆ? ಪಟ್ಟದಕಲ್ಲಲ್ಲಿರೋ ವಿಶ್ವಪ್ರಖ್ಯಾತವಾದಂತಹ ವಿರೂಪಾಕ್ಷ ದೇವಸ್ಥಾನವನ್ನ ಯಾರು ಕಟ್ಟಿಸಿದ್ರು ಎಲ್ಲಾನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Poket Traveller Karthik. ಇಲ್ಲೇನು ನೀವು ನೋಡ್ತಿದ್ದೀರಲ್ಲ, ಇಷ್ಟು ವಿಶಾಲವಾದ ಜಾಗ ಎಷ್ಟಿದೆ ಅಲ್ಲ, ಇದು 1986ರ ಹಿಂದೆ ಇರಲಿಲ್ಲ. ಯಾಕೆ ಅಂದರೆ ಇಲ್ಲಿ ತುಂಬ ಜನ ವಾಸ ಮಾಡ್ತಾ ಇದ್ರು, ಮನೆಗಳಿದ್ವು, ಎಲ್ಲವೂ ಇತ್ತು. ಆದರೆ 1987 ಮತ್ತು 88ರಲ್ಲಿ ನಮ್ಮ ಭಾರತದ ಪುರಾತತ್ವ ಇಲಾಖೆಯಿಂದ ಅವರಿಗೆ ಒಂದಷ್ಟು ಅಮೌಂಟ್ ಕೊಟ್ಟು ಊರೊಳಗಡೆ ಸ್ವಲ್ಪ ಮನೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಾದಮೇಲೆ ಇಲ್ಲಿ 1988 ಕಳೆದ ಮೇಲೆ ಇಲ್ಲಿ ಒಂದಿಷ್ಟು ಜಾಗ ಇರೋದು. ಇದೊಂಥರ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಆ್ಯಂಡ್ ಚೆನ್ನಾಗಿದೆ ಕೂಡ, ಫ್ರೀಯಾಗಿ ನೋಡ್ಬೋದು. ಈಗ ಏನು ನೀವು ನೋಡ್ತಿದ್ದೀರಲ್ಲ, ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನವನ್ನು ಕಟ್ಟಿದ್ದು ಎರಡನೇ ವಿಕ್ರಮಾದಿತ್ಯನ ಎರಡನೇ ರಾಣಿಯಾದಂತಹ ತ್ರಿಲೋಕ ಮಹಾದೇವಿ ಅಂತ. ಸೊ ಅದು ಏನಕ್ಕೆ ಕಟ್ಟಿದ್ರು ಮತ್ತೆ ಇವರ ಮೊದಲನೇ ರಾಣಿ ಕೂಡ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದು ಯಾವ ದೇವಸ್ಥಾನ ಮತ್ತೆ ಅವ್ರು ಏನಕ್ಕೆ ಕಟ್ಟಿದ್ರು ಎಲ್ಲನೂ ಹೇಳ್ತೀನಿ, ಮುಂದೆ ಬನ್ನಿ.
ಹಿಂಗೆ ಇಲ್ಲಿ ಡೋರ್ಗಳು ಕಾಣಿಸ್ತಿದಲ್ಲ, ಈ ಡೋರ್ಗಳನ್ನ ಮಾತ್ರ ಹೊಸ್ದಾಗಿ ಮಾಡಿಸಿದ್ದಾರೆ ಅಂತ ಅನ್ಸುತ್ತೆ. ಡೋರ್ಸ್ ಹೋಗಿದ್ದೇನೋ, ಸೊ ಅದೊಂದು ಮಿಕ್ಕಿದ್ದೆಲ್ಲ ಕಂಪ್ಲೀಟು ಅದೇನಿದೆ ಆವಾಗಿನಿಂದ ಅದೇ ಥರ ಇದೆ.
ಮತ್ತು ಈ ಪಟ್ಟದಕಲ್ಲಲ್ಲಿ ಒಟ್ಟು 9 ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ 9 ದೇವಸ್ಥಾನಗಳು ಕೂಡ ಶಿವನಿಗೆ ಅರ್ಪಿತವಾದಂತಹ ದೇವಸ್ಥಾನಗಳೇ. ಪ್ರತಿ ದೇವಸ್ಥಾನದ ಗರ್ಭಗುಡಿಯಲ್ಲೂ ಶಿವಲಿಂಗವನ್ನು ಕೆತ್ತಿದ್ದಾರೆ. ಯಾಕೆ ಚಾಲುಕ್ಯರು ಬರೀ ಶಿವಲಿಂಗವನ್ನ ಕೆತ್ತಿದ್ದಾರೆ ಮತ್ತೆ ಶಿವನಿಗೆ ಯಾಕೆ ಈ 9 ದೇವಸ್ಥಾನವನ್ನು ಅರ್ಪಿತ ಮಾಡಿದ್ದಾರೆ ಅಂದ್ರೆ, ಚಾಲುಕ್ಯರು 7ನೇ ಶತಮಾನದ ಹಿಂದೆಯೇ ವೈಷ್ಣವದಿಂದ ಶೈವ ದೀಕ್ಷೆಯನ್ನು ತಗೋತಾರೆ. ವೈಷ್ಣವರು ಅಂದ್ರೆ ವಿಷ್ಣು ಮತ್ತು ಶೈವ ಅಂದ್ರೆ ಶಿವ. ಚಾಲುಕ್ಯರು ಶೈವ ದೀಕ್ಷೆಯನ್ನು ತಗೊಂಡ ಮೇಲೆ ಇಲ್ಲಿ ಕಟ್ಟೋ ಪ್ರತಿ ದೇವಸ್ಥಾನವನ್ನು ಕೂಡ ಶಿವನಿಗಾಗಿ ಅರ್ಪಿತ ಮಾಡಿದ್ದಾರೆ. ಈ ಬಾದಾಮಿ ಚಾಲುಕ್ಯರ ಎರಡನೇ ವಿಕ್ರಮಾದಿತ್ಯ ರಾಜನಿಗೆ 2 ರಾಣಿಯರಿದ್ರು. ಮೊದಲನೇ ರಾಣಿ ಬಂದು ಲೋಕಮಹಾದೇವಿ ಅಂತ, ಎರಡನೇ ರಾಣಿ ಬಂದು ತ್ರಿಲೋಕ ಮಹಾದೇವಿ. ನಾನು ಮೊದಲೇ ಹೇಳಿದೆ ನಿಮಗೆ ಮಲ್ಲಿಕಾರ್ಜುನ ದೇವಸ್ಥಾನವನ್ನ ತ್ರಿಲೋಕ ಮಹಾದೇವಿಯವರು ನಿರ್ಮಾಣ ಮಾಡಿದ್ರು ಅಂತ. ಈಗ ಏನ್ ನೀವು ನೋಡ್ತಿದ್ದೀರಲ್ಲ ಈ ವಿರೂಪಾಕ್ಷ ದೇವಸ್ಥಾನ, ಇದು ನಿರ್ಮಾಣ ಮಾಡಿದ್ದು ಲೋಕಮಹಾದೇವಿ ಅಂದ್ರೆ ಮೊದಲನೇ ರಾಣಿ, ಎರಡನೇ ವಿಕ್ರಮಾದಿತ್ಯನ ಮೊದಲನೇ ರಾಣಿ ಈ ವಿರೂಪಾಕ್ಷ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಎರಡೂ ದೇವಸ್ಥಾನವನ್ನ ಅಂದ್ರೆ ವಿರೂಪಾಕ್ಷ ದೇವಸ್ಥಾನ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನವನ್ನ ಎರಡನೇ ವಿಕ್ರಮಾದಿತ್ಯನ ರಾಣಿಯರು ಯಾಕೆ ಕಟ್ಟಿಸಿದ್ರು ಅಂತ ಕೇಳೋದಾದ್ರೆ, ಈ ಎರಡನೇ ವಿಕ್ರಮಾದಿತ್ಯನು ತಮ್ಮ ಸಾಂಪ್ರದಾಯಿಕ ವೈರಿಗಳಾಗಿದ್ದ ಪಲ್ಲವರ ಮೇಲೆ ಸಾಧಿಸಿದ ದಿಗ್ವಿಜಯದ ನೆನಪಿಗಾಗಿ ಅವನ ಇಬ್ಬರೂ ರಾಣಿಯರು ಕಟ್ಟಿಸಿರುವುದು. ಈ ವಿರೂಪಾಕ್ಷ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಕ್ರಿಸ್ತಶಕ 743ರಲ್ಲಿ ಅಂತ ಹೇಳಲಾಗುತ್ತೆ. ಈ ಎರಡೂ ದೇವಸ್ಥಾನಗಳು ಕಂಚಿಯಲ್ಲಿನ ಕೈಲಾಸನಾಥ ದೇವಸ್ಥಾನದ ವಾಸ್ತುವಿನಿಂದ ಪ್ರಭಾವಿತವಾಗಿ ಕಟ್ಟಿರುವುದು ಎಂದು ಹೇಳಲಾಗುತ್ತೆ. ಮತ್ತು ಈ ವಿರೂಪಾಕ್ಷ ದೇವಸ್ಥಾನದ ಮುಂದೆ ಒಂದು ನಂದಿಯ ಗುಡಿಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಆ ನಂದಿ ಗುಡಿಯನ್ನು ನೋಡಿಕೊಂಡು ನಾವು ಮುಂದೆ ಹೋಗೋಣ ಬನ್ನಿ. ಹೀಗೆ ನೀವು ನೋಡ್ತೀರಲ್ಲ, ಇದು ನಂದಿ ಮಂಟಪ. ಅಂದರೆ ವಿರೂಪಾಕ್ಷ ದೇವಸ್ಥಾನದ ಮುಂದೆ ನಿರ್ಮಾಣ ಮಾಡಿರುವಂತಹ ನಂದಿ ಮಂಟಪ. ಈ ನಂದಿಯನ್ನು ನೀವು ನೋಡ್ತಿದ್ರೆ, ಅಂದರೆ ನಂದಿಯನ್ನು ಕೆತ್ತಿದಾರಲ್ಲ, ಎಷ್ಟು ಸುಂದರವಾಗಿ ಕಾಣ್ತಿದೆ ಅಲ್ಲ, ಅದು ಇವಾಗ ಇತ್ತೀಚಿನ ದಿನಗಳಲ್ಲಿ ಮಾಡಿರುವಂತಹ ನಂದಿಯ ವಿಗ್ರಹ ತರ ಕಾಣ್ತಾ ಇದೆ. ಈ ನಂದಿಯನ್ನ ಅವಾಗ ಅಂದರೆ ದೇವಸ್ಥಾನ ನಿರ್ಮಾಣ ಮಾಡಿದ ಟೈಮಲ್ಲೇ 7-8ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರೋದು. ಆದರೆ ಈ ನಂದಿಯನ್ನು ಕೆತ್ತಲಿಕ್ಕೆ ಬಳಸಿದ್ದಂತಹ ಆ ಕಲ್ಲಿದೆಯಲ್ಲ, ಕಪ್ಪು ಮತ್ತೆ ಹಸಿರು ಬಣ್ಣದ ಕಲ್ಲನ್ನು ಇದಕ್ಕೆ ಕೆತ್ತಲಿಕ್ಕೆ ಬಳಸಿದ್ದಾರೆ. ಹಂಗಾಗಿ ಇದು ಇವತ್ತಿಗೂ ತುಂಬ ಸುಂದರವಾಗಿ ಕಾಣುತ್ತೆ. ಸೊ ಬನ್ನಿ ಇವಾಗ ವಿರೂಪಾಕ್ಷ ದೇವಸ್ಥಾನದ ಒಳಗಡೆ ಹೋಗಿ ಅದನ್ನು ನೋಡೋಣ ಹೇಗಿದೆ ಅಂತ. ಈ ವಿರೂಪಾಕ್ಷ ದೇವಸ್ಥಾನದ ಒಳಗಡೆ ನೀವೇನು ಇವಾಗ ನೋಡ್ತಿದ್ದೀರಲ್ಲ, ಇಲ್ಲಿ 18 ಕಂಬಗಳಿವೆ. ಮತ್ತು ಎಲ್ಲ ಕಂಬಗಳ ಮೇಲೂ ಮಹಾಭಾರತ ಮತ್ತು ರಾಮಾಯಣದಂಥ ಎಷ್ಟೋ ಕತೆಗಳನ್ನು ಕೆತ್ತಲಾಗಿದೆ. ಇನ್ನು ಮುಂತಾದ ಕತೆಗಳನ್ನು ಕೂಡ ಕೆತ್ತಲಾಗಿದೆ. ಇಡೀ ಪಟ್ಟದಕಲ್ಲಲ್ಲಿ 9 ದೇವಸ್ಥಾನಗಳಿದೆ ಅಂತ ನಾನು ಮೊದಲೇ ಹೇಳಿದೆ. ಅದರಲ್ಲಿ ವಿರೂಪಾಕ್ಷ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಮಾಡೋದು. ಸೊ ಬೆಳಿಗ್ಗಿನ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಪೂಜೆ ನಡೆಯುತ್ತೆ ಇಲ್ಲಿ. ಇವಾಗ ನೀವೇನು ನೋಡ್ತಿದ್ದೀರಲ್ಲ, ಇದು ಗಳಗನಾಥ ದೇವಸ್ಥಾನ ಅಂತ. ಸೊ ನಾವು ಕೇಳ್ಪಟ್ಟಾಗೆ ಶಿವನಿಗೆ 108 ಹೆಸರುಗಳು ಅಂತ ಹೇಳ್ತಾರಲ್ಲ, ನಾನು ಬಾದಾಮಿಯಲ್ಲೂ ಕೂಡ ಶಿವನ ದೇವಸ್ಥಾನಗಳನ್ನು ತೋರಿಸಿದ್ದೆ. ಇಲ್ಲೂ ಕೂಡ ತುಂಬ ಹೆಸರುಗಳಲ್ಲಿ ದೇವಸ್ಥಾನಗಳಿದೆ. ನಾವು ಈ ಪಟ್ಟದಕಲ್ಲಲ್ಲಿ 2 ಶೈಲಿಯ ಕಟ್ಟಡವನ್ನು ನೋಡ್ಬೋದು. ಅಂದರೆ ಉತ್ತರ ಭಾರತದ ಆರ್ಯ ಶೈಲಿಯನ್ನು ನೋಡ್ಬೋದು ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಎರಡನ್ನೂ ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನೊಂದು ಮುಖ್ಯವಾದ ವಿಷಯವನ್ನು ತಿಳ್ಕೊಳ್ಳೋದಾದರೆ, ನಾವು ನೋಡಿದಾಗೆ ತುಂಬ ಕಡೆ ದೇವಸ್ಥಾನಗಳನ್ನು ನದಿಯ ದಡದಲ್ಲಿ ಅಥವಾ ನದಿಗೆ ಮುಖವಾಗಿ ಕಟ್ತಾರೆ. ಇದು ಕೂಡ ಅದೇ ಥರ ಈ 9 ದೇವಸ್ಥಾನದ ಬಾಗಿಲುಗಳೇನಿದಾವಲ್ಲ, ಅವೆಲ್ಲ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕಟ್ಟಿದ್ದಾರೆ. ಪೂರ್ವ ದಿಕ್ಕಿಗಿದೆ ಅದರ ಬಾಗಿಲುಗಳು. ಯಾಕೆ ಅಂದರೆ ಅಲ್ಲಿ ಮಲಪ್ರಭಾ ನದಿ ಹರಿಯುತ್ತೆ ಅದರ ದೇವಸ್ಥಾನದ ಮುಂದೆ. ಸೊ ಹಾಗಾಗಿ ಪ್ರತಿ ದೇವಸ್ಥಾನದ ಬಾಗಿಲು ಕೂಡ ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ.
ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಬಾದಾಮಿ ಏನಿದೆ, ಬಾದಾಮಿ, Pattadakal, Aihole ಏನಿದೆ ಮೂರು ಮೂರು ಕೂಡ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ಗೆ ಸೇರಿದೆ. ಅದು ಸೇರಿದ್ದು 1987ರಲ್ಲಿ. ಈ ಯುನೆಸ್ಕೋ ಅಂದರೆ ಫುಲ್ ಫಾರ್ಮ್ ಏನು? United Nations Educational, Scientific and Cultural Organisation ಅಂತ ಇದರ ಫುಲ್ ಫಾರ್ಮು.
ಹೇಳಿದ್ನಲ್ಲ, ಬಾದಾಮಿಗೆ ಟಿಕೆಟ್ ಪ್ರೈಸ್ ಬಂದು ಒಬ್ಬೊಬ್ರಿಗೆ 25 ರೂಪಾಯಿ ಇದೆ. ಬಟ್ ಇಲ್ಲಿ ಪಟ್ಟದಕಲ್ಗೆ 40 ರೂಪಾಯಿ ಇದೆ ಇಂಡಿಯನ್ಸ್ಗೆ. ಆ್ಯಂಡ್ ಈ ಫಾರಿನರ್ಸ್ ಬಂದರೆ 600 ರೂಪಾಯಿ ಇದೆ. ಸೊ ನಾನು 4 ದಿನ ಟ್ರಿಪ್ ಮಾಡಿದ್ದು ಫ್ರೆಂಡ್ಸ್ ಎಲ್ಲ ಸೇರಿ. ಸೊ ಕಂಪ್ಲೀಟ್ ಒಂದು 4 ವಿಡಿಯೋಸ್ ಹಾಕಿದ್ದೀನಿ. ತುಂಬ ಪ್ಲೇಸ್ಗಳನ್ನ ತೋರಿಸಿದ್ದೀನಿ, ಫಾಲ್ಸ್ ತೋರಿಸಿದ್ದೀನಿ, ಗುಹೆಗಳು ತೋರಿಸಿದ್ದೀನಿ, ಮತ್ತು ಈ ಥರ ನಮ್ಮ ಹೆರಿಟೇಜ್ ಸಿಟೀಸ್ ಇಲ್ಲಿರೋ ದೊಡ್ಡ ದೊಡ್ಡ ಕಲಾಕೃತಿಗಳನ್ನ ತೋರಿಸಿದ್ದೀನಿ, ಹಿಸ್ಟ್ರಿನ ತೋರಿಸಿದ್ದೀನಿ. ಸೊ ನಮಗೆ ಬೇರೆ ಏನಾದರೂ ವೀಡಿಯೋಸ್ ನೀವು ನೋಡಿಲ್ಲ ಅಂದರೆ ನೋಡಿ ಹೋಗಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಆ್ಯಂಡ್ ನಮ್ಮ ಚಾನಲಲ್ಲಿ ತುಂಬ ವೀಡಿಯೋಸ್ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.